Hello friends, Devil Stalin ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು laddak trip trip ಗೆ ನೀವು ಹೇಗೆ ತಯಾರಿ ಮಾಡ್ಕೋಬೇಕು ಮತ್ತು ಹೇಗೆ ಬರ್ಬೋ ಬರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡೋಕ್ಕೆ ಟ್ರೈ ಮಾಡ್ತೀನಿ. ಸೊ laddak ಹೇಗಿದೆ ಅನ್ನೋದು ನೀವು ನೋಡ್ತಾ ಇದ್ದೀರಿ. ಸಿಂಗಲ್ ಕೆಲವೊಂದು ಕಡೆ ಸಿಂಗಲ್ ರೋಡ್ ಇದೆ, ಕೆಲವೊಂದು ಕಡೆಯೂ ಮ್ಯಾಕ್ಸಿಮಮ್ ಸಿಂಗಲ್ ರೋಡೇ ಇದೆ. ಸೊ laddak ನೋಡೋದಕ್ಕೆ ಈ ಥರ ಇರುತ್ತೆ. ಸೊ ನೀವು ಮೊದಲಿಂದನೂ ಸಹ ಇದೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಿ laddak ಹೋಗಬೇಕು ಅಂತ ತುಂಬ ವರ್ಷಗಳಿಂದ, ಬಟ್ ಹೇಗೆ ಹೋಗೋದು ಏನು ಮಾಡೋದು ಅಂತ ಕರೆಕ್ಟಾಗಿ ಗೊತ್ತಿರಲ್ಲ. ಸೊ ಹಾಗೇನಾದರೂ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದರೆ ಸಿಂಪಲಾಗಿ ನಾನು ಹೇಳೋ ಪ್ರಕಾರ ನೀವು ಬೈ ರೋಡ್ ಬರೋದು ಒಳ್ಳೆಯದಲ್ಲ. ಯಾಕೆಂದರೆ ಬೈ ರೋಡ್ ತುಂಬ ಟಯರ್ಡ್ ಆಗಿಬಿಡ್ತೀರಿ. ಈಗ ಸಾಮಾನ್ಯವಾಗಿ ಬೆಂಗಳೂರಿಂದ ಬೈ ರೋಡ್ ಬರೋಕ್ಕಾಗಲ್ಲ. ಅದೇ ರೀತಿ ಕೆಲವೊಂದು ಪ್ಲೇಸ್ಗಳು ತುಂಬ ದೂರ ಆಗುತ್ತೆ. ಸೊ ಅದಕ್ಕೆ ನೀವೇನು ಮಾಡಿ ಅಂದರೆ ಫ್ಲೈಟ್ ಬುಕ್ ಮಾಡಿಬಿಡಿ. ಇವಾಗ ಕೆಲವೊಂದು ಟೈಮಲ್ಲಿ ತುಂಬ ಕಡಿಮೆ ಇರುತ್ತೆ ಫ್ಲೈಟ್ಗೆ, ಫ್ಲೈಟ್ ಪ್ರೈಸೆಲ್ಲ ಕಡಿಮೆ ಇರುತ್ತೆ. ಅದನ್ನು ನೀವು ನೋಡಿ ಚೆಕ್ ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಆರಾಮಾಗಿ ಬಂದು ನೀವು ಲೇ ಏರ್ಪೋರ್ಟಿಗೆ ಬಂದು ಇಳ್ಕೊಬೋದು. ಇಲ್ಲಿ ನಿಮಗೆ ರೆಂಟಲ್ ಬೈಕ್ಗಳು ಸಿಗ್ತದೆ ಮತ್ತು ಟ್ಯಾಕ್ಸಿಗಳು ಸಹ ಸಿಗ್ತವೆ. ಇಲ್ಲಿ ಬಂದು ನೀವು ಎರಡು ದಿನ ಎಲ್ಲೂ ಓಡಾಡೋ ಹಾಗಿಲ್ಲ, ಯಾಕೆಂದರೆ ಎರಡು ದಿನ ಕ್ಲೈಮೇಟೇಷನಲ್ಲಿ ಇರಬೇಕು. ಸೊ ಇಲ್ಲಿ ವೆದರ್ಗೆ ಸೆಟ್ ಆಗಬೇಕು ನೀವು. ಇಲ್ಲಿ ಆಕ್ಸಿಜನ್ ತುಂಬ ಕಡಿಮೆ ಇರುತ್ತೆ, ಆದ್ದರಿಂದ ನೀವು ಬಂದು ಟೂ ಡೇಸ್ ಆರಾಮಾಗಿ ರೆಸ್ಟ್ ಮಾಡಿ. ಲೇಯಲ್ಲಿ ಲೇ ಸಿಟಿ ಆಗಿರಲಿ, ಇಲ್ಲೆಲ್ಲ ಕಡೆ ರೂಮ್ಸ್ಗಳು ತುಂಬ ಸಿಗ್ತದೆ. ಇಲ್ಲಿ ಬಂದು ಆರಾಮಾಗಿ ಸ್ಟೇ ಮಾಡಿಕೊಂಡು ನಿಮಗೆ ಎಲ್ಲಿ ಕಂಫರ್ಟ್ ಆಗುತ್ತೆ ಅಲ್ಲಿ ಸ್ಟೇ ಮಾಡಿಕೊಂಡ್ರೆ ನೆಕ್ಸ್ಟ್ ಟೂ ಡೇಸ್ ಆದಮೇಲೆ ನೀವು ಇಲ್ಲಿ ಲೇಯಲ್ಲೂ ತುಂಬ ಪ್ಲೇಸ್ಗಳಿದ್ದಾವೆ. ಇಲ್ಲಿರೋ ಪ್ಲೇಸ್ಗಳನ್ನ ನೀವು ಆ ಟೂ ಡೇಸಲ್ಲಿ ನಿಧಾನಕ್ಕೆ ಆರಾಮಾಗಿ ಓಡಾಡಿಕೊಂಡ್ರೆ ನೆಕ್ಸ್ಟು ನೀವು ನೆಕ್ಸ್ಟು ಇಲ್ಲಿರೋ ಟಾಪ್ಸ್ಗಳಿದ್ದಾವೆ. ಈಗ ಕೆ ಟಾಪ್, ಖರ್ದುಂಗ್ಲಾ ಟಾಪ್ ಇದೆ, ಚಾಂಗ್ಲಾ ಟಾಪ್ ಇದೆ, ಈ ಥರ ಟಾಪ್ಸ್ಗಳಿದ್ದಾವೆ. ಈ ಟಾಪ್ಸ್ಗಳಿಗೆ ಹೋದರೆ ನಿಮಗೆ ಸ್ನೋ ಫಾಲ್ಸ್ ನೋಡೋಕೆ ಸಿಗ್ಬೋದು. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಅವತ್ತೇ ಸ್ನೋ ಏನಾದರೂ ಫಾಲ್ ಆದರೆ ಸ್ನೋ ಫಾಲ್ಸ್ ನೋಡ್ಬೋದು, ನಿಮಗೆ ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಸೊ ಈಗ ಸಾಮಾನ್ಯವಾಗಿ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ laddak ರೋಡ್ ಹೇಗಿದೆ ಆಯಿತಾ. ಒಂದು ಕಡೆ ಪೂರ್ತಿ ಹಿಲ್ಲಿದ್ರೆ ಇನ್ನೊಂದು ಕಡೆ ಫುಲ್ ಪೂರ್ತಿ ಇದಿದೆ, ಪಾತಾಳದ ಥರ ಫುಲ್. ಒಂಚೂರು ಏನಾದರೂ ಗಾಡಿ ಹೋಯ್ತು ಅಂದರೆ ಪುಡಿ ಆಗೋಗ್ಬಿಡುತ್ತೆ, ಅಷ್ಟೊಂದು ಡೇಂಜರ್ ರೋಡ್ ಇದು. ಸೊ ನೀವು ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಚೆನ್ನಾಗಿರೋ ಸಾಕ್ಸ್ಗಳು, ದಪ್ಪಾಗಿರೋ ಸಾಕ್ಸ್ಗಳು, ಮತ್ತು ಸ್ವೆಟರ್ಸ್ಗಳು, ಇನ್ನರ್ಗಳು, ಬಟ್ಟೆಗಳು, ಈ ಥರ ಹೀಟ್ ಹೀಟ್ ಇದಾಗುವಂಥ ಬಟ್ಟೆಗಳನ್ನ ತರಬೇಕು. ಯಾಕಂದರೆ ತುಂಬ ಚಳಿ ಇರುತ್ತೆ ಇಲ್ಲಿ. ಮತ್ತು ಗಾಗಲ್ಸ್ ತರಬೇಕು. ಹಿಮನ ನೀವು ಡೈರೆಕ್ಟ್ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಕೆಲವೊಂದು ಸಲ ಕಣ್ಣು ಹೋಗೋಂಥ ಸಿಚುವೇಶನ್ ಇರುತ್ತೆ. ಯಾಕೆಂದರೆ ಸ್ನೋ ಮೇಲೆ ಬಿಸಿಲು ಬಿದ್ದರೆ ಅದು ಇನ್ನೂ ಬ್ರೈಟಾಗಿ ಕಾಣುತ್ತೆ. ಸೊ ಹಾಗಾಗಿ ಗಾಗಲ್ಸು, ಸನ್ ಗ್ಲಾಸ್ಗಳೆಲ್ಲ ತಗೊಬರ್ಬೇಕು ನೀವು. ಮತ್ತು ಹೈ ಆ್ಯಂಕಲ್ ಒಳ್ಳೆ ಶೂಗಳು ತರಬೇಕು. ಆ ಶೂ ಒಳಗಡೆ ಹೇಗಿರಬೇಕಂದ್ರೆ ಬಟ್ಟೆ ರೀತಿ ಬರುತ್ತಲ್ಲ, ಈ ಉಣ್ಣೆ ರೀತಿ ಬಿಸಿ ಆಗುವಂಥ ಇದಿರುತ್ತೆ ಆ ಶೂ ಒಳಗಡೆ, ಆ ಥರ ಶೂಗಳನ್ನ ತರಬೇಕು ನೀವು. ಸೊ ಸ್ವೆಟ್ರುಗಳು, ಜಾಕೆಟು, ಲೆದರ್ ಜಾಕೆಟೆಲ್ಲ ವರ್ಕ್ ಆಗಲ್ಲ ಇಲ್ಲಿ. ಇಲ್ಲಿ ತುಂಬ ಹೆವಿ ಜಾಕೆಟ್ ಬೇಕಿಲ್ಲಿ. ಸ್ವಲ್ಪ ದಪ್ಪಾಗಿ ಫಾರ್ಮ್ ಫಾರ್ಮಿಂಗ್ ಟೈಪಲ್ಲಿ ಇರ್ತದಲ್ಲ, ಆ ಥರದ ಜಾಕೆಟ್ನ ನೀವು ತರಬೇಕು. ಮತ್ತು ಟೊಪ್ಪಿ, ಸ್ಕಾರ್ಫು ಇದೆಲ್ಲ ತರಬೇಕು. ಇಲ್ಲಾಂದ್ರೆ ಯಾಕೆಂದರೆ ನೀವು ಅಲ್ಲಿ ತುಂಬ ಆಕ್ಸಿಜನ್ ಚೆನ್ನಾಗಿರುತ್ತೆ, ನೀವು ಅಲ್ಲೇನೋ ಆರಾಮಾಗಿ ಇರ್ಬೋದು. ಬಟ್ ಇಲ್ಲಿಗೆ ಬಂದ ತಕ್ಷಣ ಏನಾಗುತ್ತೆ, ನಿಮಗೆ ಶೀತ ಹಿಡ್ಕೊಬಿಡುತ್ತೆ ಪಟ್ಟಂತ. ಒಂದು ಸಲ ಲದ್ದಾಖಲ್ಲಿ ಶೀತ ಆಯಿತು ಅಂದರೆ laddak ಬಿಟ್ಟು ಮತ್ತೆ ವಾಪಸ್ ನೀವು ಅಲ್ಲಿ ವಾಪಸ್ ನಿಮ್ಮ ಊರಿಗೇ ಹೋಗಬೇಕು, ಅಲ್ಲಿವರೆಗೆ ಶೀತನೇ ಹೋಗಲ್ಲ. ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ತಲೆನೋವು, ವಾಮಿಟ್ ಆಗೋದು, ಮತ್ತು ಬಿ ಪಿ ಹೈ ಆಗೋದು, ಬಾಡಿಲಿ ಆಕ್ಸಿಜನ್ ಕಡಿಮೆ ಆಗೋದು, ಇದು ಕಾಮನ್ ಆಗಿ ಇಲ್ಲಿ ಆಗ್ತಾ ಇರುತ್ತೆ. ಬಟ್ ನೀವು ಆಕ್ಸಿಜನ್ದು ಇದು ಬ ಸಿಲಿಂಡ್ರ್ ಬರುತ್ತೆ ಚಿಕ್ಕದು, ಅದನ್ನು ತೊಗೊಬರ್ಬೋದು. ಸಾಮಾನ್ಯವಾಗಿ ಇಲ್ಲಿ ಟ್ಯಾಕ್ಸಿ ಡ್ರೈವರ್ಸ್ಗಳು ಕೆಲವೊಬ್ರು ಇಟ್ಕೊಂಡಿರ್ತಾರೆ ಅನ್ಕೋತೀನಿ. ಏನೇ ತರೋದಿದ್ರೂ ನೀವು ಅಲ್ಲಿಂದನೇ ಸ್ವಲ್ಪ ಕ್ಯಾರಿ ಮಾಡಿ, ಬಟ್ಟೆಗಳಾಗಿರಲಿ, ಸಾಕ್ಸ್ಗಳಾಗಿರಲಿ, ಇಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಮತ್ತು ಇಲ್ಲಿ ಊಟ ನಮ್ಮ ಕಡೆ ಊಟದ ಥರ ಅಲ್ಲ, ಏನೋ ಇದ್ದಿದ್ರಲ್ಲಿ ಪರವಾಗಿಲ್ಲ ಅಂದ್ಕೊಂಡು ತಿನ್ಕೋಬೇಕಷ್ಟೇ. ಟೇಸ್ಟ್ ಇರೋಲ್ಲ, ಬಟ್ ಆದ್ರೂ ಹೆವಿ ಕಾಸ್ಟ್ಲಿ ಇರುತ್ತೆ. ಸೊ ಏನು ಮಾಡೋಂಗಿಲ್ಲ, ಇಲ್ಲಿ ನಾವು ಅಲ್ಲಿಂದ ರಾಷನ್ ತಗೊಬಂದು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ರೀಸನ್ನಿಂದ ನಾವು ಸ್ವಲ್ಪ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ, ಯಾಕೆಂದರೆ ಆಕ್ಸಿಜನ್ ಇಲ್ಲದೆ ಇರೋದ್ರಿಂದ ಡೈಜೆಷನು ಸಹ ತುಂಬ ಲೇಟು ಆಗೋದು. ಸೊ ನೀವು ಹೀಗೆ laddak trip ಮಾಡಬೇಕಂದ್ರೆ ಬಜೆಟಲ್ಲಿ ನೀವು ಫ್ಲೈಟಿಗೆ ಬಂದರೆ ಕೆಲವೊಂದು ಸಲ ಒಂದು ಹತ್ತು ಹತ್ತು ಸಾವಿರ, ಇಬ್ಬರು ಇಬ್ಬರು ಇರ್ತೀರಿ ಅಂದರೆ ಹತ್ತು ಹತ್ತು ಸಾವಿರಕ್ಕೆ ಡೈರೆಕ್ಟ್ ನೀವು ಲೇಗೆನೇ ಬರ್ಬೋದು. ಇಪ್ಪತ್ತು ಸಾವಿರದಲ್ಲಿ ಆರಾಮಾಗಿ ಲೇಗೆ ಆರಾಮಾಗಿ ಬರ್ಬೋದು. ಈ ಥರ ಡ್ರೈವ್ ಮಾಡಿಕೊಂಡು ಟಯರ್ಡಾಗಿ ಬರೋ ಅಂಥ ಅವಶ್ಯಕತೆ ಏನಿರಲ್ಲ. ನೀವು ಆರಾಮಾಗಿ ಫ್ಲೈಟಲ್ಲಿ ಬಂದರೆ ಇಲ್ಲಿ ಬಂದು ಸ್ಟೇ ಹಾಕ್ಕೊಂಡು ಇಲ್ಲಿಂದ ನೆಕ್ಸ್ಟು ನೀವು ಮೇಲೆ ಕರ್ದುಂಗ್ಲ ಆಗಿರಲಿ, ಆಮೇಲೆ ಚಾಂಗ್ಲಾ ಟಾಪ್ ಆಗಿರಲಿ, ಇಲ್ಲೆಲ್ಲ ತುಂಬ ಪ್ಲೇಸ್ಗಳಿದೆ. ಹಾನ್ಲೆ ಮತ್ತು ಚುಸೂಲ್ ಅಂತ ಪ್ಲೇಸ್ ಇದೆ. ತುಂಬ ಯಾವ ಬೇರೆ ಬೇರೆ ರೀತಿ ಊರುಗಳಿದ್ದಾವೆ ಇಲ್ಲಿ. ಇಲ್ಲಿ ಆರಾಮಾಗಿ ಬರ್ಬೋದು. ಈಗ ಸಾಮಾನ್ಯವಾಗಿ ನಮಗೆ ನನ್ಗೆ ಗೊತ್ತಿರೋ ಪ್ರಕಾರ ನೀವು ಲೇಗೆ ಬಂದರೆ ಲೇಯಲ್ಲಿ ಮೋಟ್ರ್ ಸೈಕಲ್ ಅಥವಾ ಟ್ಯಾಕ್ಸಿ ಬುಕ್ ಮಾಡಿದ್ರೂ ನಿಮಗೆ ಮೇಯ್ನಾಗಿ ಎರಡು ಎರಡು ಅಥವಾ ಮೂರು ಕಡೆ ನೀವು ಟ್ರಿಪ್ ಮಾಡ್ಬೋದು ಇಲ್ಲಿ. ಮೊದಲನೇದಾಗಿ ಲೇಯಿಂದ ನೀವು ಕಾರಿಗೆ ಬರ್ಬೋದು. ಕಾರುಯಿಂದ ದುರ್ಬುಕ್, ದುರ್ಬುಕ್ಕಿಂದ ಚಾಂಗ್ಲಾ ಟಾಪು, ಚಾಂಗ್ಲಾ ಟಾಪ್ ಆದಮೇಲೆ ಮತ್ತೆ ಡೌನ್ ಆಗ್ತೀರಿ. ಮತ್ತೆ ಡೌನ್ ಆಗಿ ಅದ್ರ ಮುಂದೆ ತಾಂಗ್ಸೆ, ಗಲ್ವಾನ್ ಆ ಕಡೆ ಎಲ್ಲ ಹೋಗುತ್ತೆ. ಸೊ ಹಾಗೆಯೇ ಇನ್ನೊಂದು ಆ ಕಡೆ ಇನ್ನೊಂದು ಟೂರಿಸ್ಟ್ ರೋಡ್ ಇದೆ, ಅದನ್ನು ಸಹ ಲೇಯಿಂದನೇ ಶುರುವಾದರೆ ಲೇಯಿಂದ ಸೌತ್ ಫುಲ್ಲು, ನಾರ್ತ್ ಫುಲ್ಲು, ಅಲ್ಲಿಂದ <clears throat> ನೀವು ಕಲ್ಸರ್ ಕಲ್ಸರಿಗೆ ಹೋಗ್ಬೋದು. ಕಲ್ಸರಿಂದ ಮುಂದೆ ಹೋದರೆ ಹಂಗೆ ತುಂಬ ಒಂದು ರೋಡ್ ಟ್ರಿಪ್ ಅಷ್ಟೇ. ಎಲ್ಲೋದ್ರೂ ನಿಮಗೆ ಸೇಮ್ ಒಂದೇ ಥರ ಸಿಗುತ್ತೆ. ಇವಾಗ ನೋಡಿ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಿ ಸಾಮಾನ್ಯವಾಗಿ. ಇದು ಕನಿಷ್ಠ ಹದಿನೈದು ನಿಮಿಷ ಮಾಡಿರೋಂಥ ವೀಡಿಯೋ. ಇದರಲ್ಲಿ ನಿಮಗೆ ಏನಂದ್ರೆ ಏನೋ ಕ ಅದೇ ಸೇಮೇ ಕಾಣಿಸ್ತಾ ಇದೆ. ಅದೇ ಬೆಟ್ಟ, ಅದೇ ಗುಡ್ಡ, ಅದೇ ಹಿಮ ಸೇಮೇ ಇರುತ್ತೆ. ನೀವು ಎಲ್ಲೇ ಹೋದ್ರೂ ಸೇಮ್ ಒಂದೇ ಥರ ಇರುತ್ತೆ. ಇವಾಗ ನೋಡಿ ಇಲ್ಲಿ ಎದುರುಗಡೆ ಒಂದು ಟ್ಯಾಕ್ಸಿ ಬಂತು, ಇನೋವಾ. ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾರೆ, ಆರಾಮಾಗಿ ಸುತ್ತಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಪಾರ್ಟ್ನರ್ನ ಜೊತೇಲಿ ಕರ್ಕೊಂಡು ಬಂದರೆ ಅಥವಾ ನೀವು ಫ್ರೆಂಡ್ಸ್ ಗ್ರೂಪಲ್ಲಿ ಏನಾದರೂ ಬಂದರೆ ಸಖತ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಕ್ಯಾಂಪಿಂಗ್ ಎಲ್ಲ ಇರ್ತದೆ. ಸೊ ಆರಾಮಾಗಿ ಎಂಜಾಯ್ ಮಾಡ್ಬೋದು ನೀವು. ಸೊ ಮೇಯ್ನಾಗಿ ನಾನು ಹೇಳೋ ಪ್ರಕಾರ ನೀವು ಬಜೆಟಲ್ಲಿ ಮಾಡ್ತೀವಿ ಅಂದರೆ ಒಂದು ಫಿಫ್ಟಿ ತೌಸಂಡಲ್ಲಿ ಆರಾಮಾಗಿ ಮುಗಿಸ್ಕೊಂಡು ಹೋಗ್ಬೋದು ಇಬ್ಬರು ಬಂದರೆ. ಫ್ಲೈಟಿಗೇ ಹೋಗುತ್ತೆ ಸುಮಾರು ಹತ್ತು ಹತ್ತು ಸಾವಿರ. ಫಿಫ್ಟಿ ತೌಸಂಡಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಒನ್ ಲ್ಯಾಕ್ ಇದ್ದರೆ ನೀವು ಆರಾಮಾಗಿ ಮಾಡ್ಕೋಬೋದು, ಟ್ರಿಪ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಖರ್ಚು ಮಾಡ್ಕೊಂಡು ಬರ್ತಾರೆ ಇಲ್ಲಿ, ಬೈ ರೋಡಿಂದ ಬರ್ತಾರೆ, ಶ್ರೀನಗರ ಆ ರೋಡ್ ಬೈ ರೋಡಲ್ಲಿ ಬರ್ತಾರೆ. ಮನಾಲಿಗೆ ಹೋಗ್ಬೋದು. ಇದಿಲ್ಲಿ ಇಲ್ಲಿ ಮುಗಿಸ್ಕೊಂಡು ನೀವು ಮತ್ತೆ ಮನಾಲಿ, ಕೆಲವೊಬ್ರು ಮನಾಲಿ ರೂಟಲ್ಲೂ ಬರ್ತಾರೆ. ಚೆನ್ನಾಗಿಲ್ಲ ರೋಟು, ತುಂಬ ಮಳೆ ಇದು ಬೀಳ್ತಾನೆ ಇರುತ್ತೆ ಅಲ್ಲಿ ಹಿಮ. ಸೊ ಈ ಟೈಮಲ್ಲೆಲ್ಲ ಇಂಥ ಈಗ ನೋಡಿ ಡಿಸೆಂಬರ್ ನವಂಬರಿಂದ ಟೂರಿಸ್ಟ್ಗೆ ಬಂದ್ ಮಾಡಿಬಿಡ್ತಾರೆ, ಈ ಕಡೆ ಬರೋಕ್ಕಾಗಲ್ಲ, ಆಯಿತಾ.
ಇಲ್ಲಿ ಬರೋಕ್ಕಾಗಲ್ಲ. ಆದ್ದರಿಂದ ನೀವೇನಿದ್ರು ಮಾರ್ಚ್ ಮೇಲೆ, ಮಾರ್ಚ್ ಅಥವಾ ಏಪ್ರಿಲ್, ಮೇ, ಜೂನ್ ಈ ಟೈಮಲ್ಲಿ ಸಾಮಾನ್ಯವಾಗಿ ಟೂರಿಸ್ಟ್ಗೆ ಅಲೋ ಇರುತ್ತೆ. ಆ ಟೈಮಲ್ಲೇ ನೀವು ಬರಬೇಕು. ಮತ್ತು ಏನು ಪ್ರಾಬ್ಲಮ್ ಇಲ್ಲ, ಬಂದು ಒಂದು ಟೂ ಡೇಸ್ ರೆಸ್ಟ್ ಮಾಡಿ ನೀವು ಆರಾಮಾಗಿ ಸುತ್ತಾಡ್ಕೊಂಡು ಹೋಗ್ಬೋದು. ಬಟ್ ನಿಮಗೆ ಮೇಯ್ನ್ ಏನಂದರೆ ಫ್ಲೈಟಿಂದೇ ಸ್ವಲ್ಪ ಹೆವಿ ಇದಾಗುತ್ತೆ. ನೀವು ಬೈ ರೋಡ್ ಬಂದ್ರೂ ಅಷ್ಟೇ ಆಗುತ್ತೆ. ಫ್ಲೈಟಲ್ಲಿ ಒಂದು ಸ್ವಲ್ಪ ಆರಾಮಾಗಿ ಬರ್ಬೋದು ಅನ್ನೋ ರೀಸನಿಗೆ ನೀವು ಫ್ಲೈಟಲ್ಲಿ ಬರ್ಬೋದು. ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟು. ನಾನಂತೂ ನೋಡಿದ್ದೀನಿ, ಇಲ್ಲೆಲ್ಲ ಪ್ರತಿದಿನ ನಾವು ಇಲ್ಲೇ ಓಡಾಡ್ತಾ ಇರ್ತೀವಿ. ಸೊ ನಮ್ಮ ಪಾರ್ಟ್ನರ್ ಒಬ್ಬ ಇದ್ದಾರೆ, ಅವ್ರಿಗೆ ತೋರಿಸ್ಬೇಕು ಅನ್ನೋ ರೀಸನಿಗೆ ನಾನು ಬರ್ತಾಯಿದ್ದೀನಿ. ಸೊ ನೀವು ಪ್ಲ್ಯಾನ್ ಮಾಡಿ ಕರ್ಕೊಂಡು ಬನ್ನಿ, ಲೈಫಲ್ಲಿ ಸುತ್ತಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.